YadgiriPSI Parashuram ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ್ಯಕ್ರಿಯೆಯ ಎಲ್ಲ ವಿಧಿವಿಧಾನಗಳನ್ನು ಕೂಡ ಇದೀಗ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಪುಣ್ಯತಿಥಿಯ ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಸಮುದಾಯ ಸಂಪ್ರದಾಯದಂತೆ ಪುಣ್ಯತಿಥಿ ಕಾರ್ಯ ಮಾಡಿದ್ದಾರೆ. ಪತಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು ಪತ್ನಿ ಶ್ವೇತಾ. ಕುಟುಂಬಸ್ಥರು ಐದನೇ ದಿನದ ಪುಣ್ಯತಿಥಿ ಕಾರ್ಯ ಮಾಡಿದ್ದಾರೆ. ಕೊಪ್ಪಳದ ಸೋಮನಾಳ ಗ್ರಾಮದಲ್ಲಿ ಪುಣ್ಯತಿಥಿ ಕಾರ್ಯ ತಿಥಿ ಕಾರ್ಯದ ವೇಳೆ ಪತ್ನಿ ಮತ್ತು ತಾಯಿ ಕಣ್ಣೀರು ಹಾಕಿದ ದೃಶ್ಯ ಕೂಡ ನಡೀತು. ನೋವಿನಲ್ಲೇ ಪುಣ್ಯತಿಥಿ ಕಾರ್ಯವನ್ನು ನೆರವೇರಿಸಿದ್ದಾರೆ ಈ ಕುಟುಂಬ. ಸಮುದಾಯದ ಸಂಪ್ರದಾಯದಂತೆ ಪುಣ್ಯತಿಥಿ ಕಾರ್ಯವನ್ನು ನೆರವೇರಿಸಿದ್ದಾರೆ. ಸೋಮನಾಳ ಗ್ರಾಮ ಪರಶುರಾಮ್ ಸ್ವಗ್ರಾಮ, ಮೃತ ಪರಶುರಾಮ್ ಅವರ ಸ್ವಗ್ರಾಮ ಇದು. ರಾಯಚೂರಿನಿಂದ ಬಂದಿದ್ರು ಪತ್ನಿ ಶ್ವೇತಾ, ತಂದೆ ಕುಟುಂಬಸ್ಥರು ಪುಣ್ಯತಿಥಿ ಕಾರ್ಯದಲ್ಲಿ ಭಾಗಿಯಾಗಿದ್ದರು. ಪತಿ ಪರಶುರಾಮ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ರು ಪತ್ನಿ ಶ್ವೇತಾ. ಇನ್ನು ಈ ಪುಣ್ಯತಿಥಿ ಕಾರ್ಯದ ಸಂದರ್ಭದಲ್ಲಿ ಪರಶುರಾಮ್ ಪತ್ನಿ ಮತ್ತು ತಾಯಿ ಕಣ್ಣೀರು ಹಾಕಿದ್ರು.
ಇಲ್ಲ ಇಲ್ಲ ಹಿಂದಕ್ಕೆ ಸರ್.
ಸರ್ಕ ಹಾಕಿದಾರೆ ಸರ್ಕ.
ಅಕ್ಕಿ ಕಾಳ ಇನ್ನೊಂದ್ ಸ್ವಲ್ಪ ಹಾಕಿ ಎಲ್ಲರೂ. ಅದ್ರಾಗ ಇರ್ಬೇಕ್ರಿ ಗುರುಗಳು.
ಸಾಂಬ ಜಯ ನಮಃ ಪಾರ್ವತಿ ಹರ ಹರ ಮಹಾದೇವ. ಓಂ ನಮಃ ಶಾಂತಿ ಮಹಾರಾಜ್. ಆತನ ಆತ್ಮಕ್ಕೆ ಶಾಂತಿ ಆಗಲೆಂದು ನಾವು ನಮ್ಮ ಗುರುಗಳ ಪರವಾಗಿ ಬೇಡಿಕೊಂಡು ಸಾಂಬ ಜಯ ನಮಃ.
ಇನ್ನು ಮೃತ ಪಿಎಸ್ಐ ಪರಶುರಾಮ್ ಅವರ ಮನೆಗೆ ಛಲವಾದಿ ನಾರಾಯಣ ಸ್ವಾಮಿ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಪರಶುರಾಮ್ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ ನಾರಾಯಣ ಸ್ವಾಮಿ. ತಮ್ಮ ಒಂದು ತಿಂಗಳ ವೇತನದ ಧನ ಸಹಾಯ ಮಾಡಿದ್ದಾರೆ ಇದೇ ಸಂದರ್ಭದಲ್ಲಿ ಛಲವಾದಿ ನಾರಾಯಣ ಸ್ವಾಮಿ. ಕೊಪ್ಪಳದ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದಲ್ಲಿ ಚೆಕ್ ವಿತರಣೆಯನ್ನ ಮಾಡಿದ್ದಾರೆ. ಮೃತ ಪರಶುರಾಮ್ ಪತ್ನಿಗೆ ಚೆಕ್ ನೀಡಿದ್ದಾರೆ ಛಲವಾದಿ ನಾರಾಯಣ ಸ್ವಾಮಿ.
ಇಲ್ಲಿ ಬಾಯ್ ಬಾ ಆ ಕಡೆ ಬರ್ರಿ, ಆ ಕಡೆ ಸರಿ.
ಆ ಕಡೆ ಬರ್ರಿ ಅಣ್ಣ.
ಬಾ ಇಲ್ಲಿ ಬಾ.
ಎಲ್ಲಿ ಕೈ ಹಾಕತ್ರು? ಅಣ್ಣ ಮಾಡ್ತಾರೆ ಒಳ್ಳೆ
ಹೇಳ್ಬಿಡು ಕನಕ, ನಿಮಿಷ ಮೌನಾಚರಣೆ ಮಾಡ್ಬಿಡು.
ಮಾಡ್ತಾರೆ.
ಇವತ್ತಿನ ದಿವಸ ಇವತ್ತಿನ ಈಗ ಸರ್ಕಾರದ ಪರವಾಗಿ ಒಂದು ನಿಮಿಷ ಮೌನಾಚರಣೆ ಮಾಡಬೇಕೆಂದು ಎಲ್ಲ ನಮ್ಮ ನಾಯಕರಲ್ಲಿ ಕೇಳ್ಕೊತಾರೆ.
ಇಲ್ಲಿ ಇಲ್ಲಿ ಬಾ. ಸ್ವಲ್ಪ ಸರ್.
ಸರ್ ಸ್ವಲ್ಪ ಸರ್ ಸ್ವಲ್ಪ ಕ್ಯಾಮ್ರಾ.
ಮೂವ್ ಆಗ್ರಿ ಸರ್, ಒಂದು ಫೋಟೋ.
ಮೃತ ಪಿಎಸ್ಐ ಪರಶುರಾಮ್ ಅವರ ಮನೆಗೆ ಇವತ್ತು ಛಲವಾದಿ ನಾರಾಯಣ ಸ್ವಾಮಿ ಭೇಟಿ ಕೊಟ್ಟು ಕುಟುಂಬಕ್ಕೆ ಸಾಂತ್ವನ ಹೇಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಒಂದು ತಿಂಗಳ ವೇತನವನ್ನು ಕೂಡ ಇವರ ಕುಟುಂಬಕ್ಕೆ ಚೆಕ್ ಮೂಲಕ ವಿತರಣೆಯನ್ನ ಮಾಡಿದ್ದಾರೆ. ಈ ಒಂದು ಪುಣ್ಯತಿಥಿ ಕಾರ್ಯದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಪರಶುರಾಮ್ ಅವರ ಕುಟುಂಬಕ್ಕೆ ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ ಛಲವಾದಿ ನಾರಾಯಣ ಸ್ವಾಮಿ. ಇನ್ನು ಕೂಡ ದುಃಖ ತಪ್ತರಾಗಿದ್ದಾರೆ ಇಡೀ ಕುಟುಂಬ. ಯಾಕಂತಂದ್ರೆ ಪರಶುರಾಮ್ ಅವ್ರನ್ನ ಕಳ್ಕೊಂಡು ಇನ್ನಿಲ್ಲದಂತೆ ಸೊರಗಿ ಹೋಗಿದೆ ಇಡೀ ಕುಟುಂಬ. ಇನ್ನು ಹೆಂಡತಿ ತಾಯಿಯ ಒಂದು ಆಕ್ರಂದನ ಅಂತೂ ಹೇಳುತ್ತಿರೋದು. ಯಾಕಂತಂದ್ರೆ ಒಂದ್ ಕಡೆ ಗಂಡನನ್ನ ಕಳ್ಕೊಂಡ ಹೆಂಡತಿ, ಮತ್ತೊಂದ್ ಕಡೆ ಮಗನನ್ನ ಕಳ್ಕೊಂಡಂತಹ ತಾಯಿ. ಸೊ ಈ ನೋವಿನಲ್ಲೇ ಇಡೀ ಕುಟುಂಬ ಇದೆ. ನೋ ಈ ಒಂದು ಕುಟುಂಬಕ್ಕೆ ಸಾಂತ್ವನ ಹೇಳೋ ಕೆಲಸವನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಿದ್ದಾರೆ.
ಫಂಕ್ಷನಲ್ಲಿ ತುಂಬ ಕಂಫರ್ಟ್ ಝೋನ್ ಇತ್ತು. ಹಾಗಂತ ಯಾರು ಮುಖ ತಿರ್ಸ್ಕೊಂಡಾಗ we are all fine sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.